300 ರೂಪಾಯಿಗೆ ಒಂದು ಬಾಟ್ಲಿ ಕೊಟ್ಟಾನ ಮಾಲಕ.
330 ರೂಪಾಯಿಗೆ ಮಾರ್ಬೇಕಂತ. 30 ರೂಪಾಯಿ ಪ್ರಾಫಿಟ್ ಸಂಬಂಧ ಬೆಳಗಿಂತ ಸಂಜೆ ಮಟ್ಟ ಚಡ್ಡೇರಂಗೆ ಕೆಲಸ ಮಾಡ್ಬೇಕು ಅವನು ನೋಡ. ಡೀಸೆಲು ಪೆಟ್ರೋಲು ಎಂತ ಒಳ್ಳೆ ಮಾಲಕ್ಕು ಇದ್ಯಾರ್ಲಿಪ್ಪ.
ಅಣ್ಣ.
ಏ ಮಾರ, ಇಲ್ಲಿ ನೀರ್ ಗೀರ್ ಸಿಗುಲ್ಲ. ಅಲ್ಲೋಗ್ ಬಾಜು ಹೋಟೆಲ್ದಾಗ ಎಟ್ ಬೇಕಾದ್ ನೀರ್ ಕೊಡ್ತಾರೆ.
ಏ ನೀರ್ ಯಾವ ಸುಳ್ಳು ಮಗ ಇರ್ಬೇಕಿಲ್ಲ, ನಾನು ಪೆಟ್ರೋಲ್ ಬೇಕಾಯ್ತು, ಪೆಟ್ರೋಲ್ ಹಾಕಿದ್ರಾಗ ನೀರ್ ಮನ್ಯಾಗ ಜಗ್ಗದವ, ಪೆಟ್ರೋಲ್ ಹಾಕಿದ್ರಾಗ.
ಹಾ ಏ ಪೆಟ್ರೋಲ್ ಇದ್ರಾಗ ಹಾಕ್ಲಿ, ಹಾಕುಲ್ಲೇನಾ ಇದ್ರಾಗ?
ಏ ಯಾಕೆ ಹಾಕಂಗಿಲ್ಲ ನೀ?
ಏ ನನ್ ಮರ್ಜಿಲಿ.
ರೊಕ್ಕ ಕೊಡ್ತೀವಿ ಇಲ್ಲಿ.
ಏ ನೀ ರೊಕ್ಕ ಕೊಡ ಬಿಡೆ, ನಾ ಪೆಟ್ರೋಲ್ ಹಾಕೋ ನನ್ ಮರ್ಜಿ, ನಾ ಹಾಕುಂಗಿಲ್ಲ ಪೆಟ್ರೋಲ್ ಇದ್ರೊಳಗ. ಏ ಏ ಇದ್ರಾಗ ಹಾಕುಲ್ಲೇನ?
ಹಾಕಿದ್ರ ಹಾಕಲಿ, ರೊಕ್ಕ ಕೊಡ್ತೀವಿ ಇಲ್ಲಿ.
ಏ ನೀ ರೊಕ್ಕ ಕೊಡ ಬಿಡೆ, ನಾ ಇದ್ರಾಗ ಹಾಕುಲ್ಲೆ.
ತಮ್ಮ ನೋಡಿಲ್ಲ, ಹಾಕ್ಲಿದ್ರ ಹೇಳ್ತೀನಿ ಕೇಳ, ಹಾಕಿದ್ರಾಗ
ಹಾಕುಂಗಿಲ್ಲ.
ಯಾಕೆ ಹಾಕ್ ಹಾಕ್ಲಿ? ಏ ಕರೆಕ್ಟ್ ಹಾಕ್ಲಿ ಮೊದಲ ಅದನ್ನ.
ನನಗ ಹೊಡ್ದಿ? ಏ
ಅದನ್ನ ನೆಟ್ಟಾಗ ಹಾಕ್ ಬರಲ್ಲ, ಮದುವೆ ಆದ್ರೆ ಏನ್ ಹಾಕಲ್ಲ ನೀ?
ನನಗ
ಹಾಕ್ತಿಲ್ಲಿಗೆ ಹಾಕಂಗಿಲ್ಲ.
ಹಾಕುಲ್ಲೆ. ಹಾಕ್ತೇನೆ ಹಾಕೋ.
ಹೇಳಾಕತ್ತೇನೆ ಹಾಕತ್ತೇಳಿ ಹಾಕ್ಲೆ ಹಾಕ್ಬಲೆ
ಉಳ್ದಿ ಮಗನ
ಹಾಕಲೆ.
ಹಾಕಿಸ್ಕೊಂತೀನಿ ನಾ ಹಾಕಿದ್ರೆ
ಏ ಪೆಟ್ರೋಲ್ ಹಾಕ್ಲಿ.
ಪೆಟ್ರೋಲ್ ಅಲ್ಲಿ ಹಾಕಿಸ್ಕೊಂತಿ.
ಹಾ ಹಾಕ
ಎಟ್ರ ಹಾಕ್ಬೇಕ?
30 ರೂಪಾಯಿ ಹಾಕ್.
30 ರೂಪಾಯಿ ಸಂಬಂಧ ಈ ಬಕೆಟ್ ತಗೊಂಬಂದಿ ಪೆಟ್ರೋಲಿಗೆ ಒಂದ್ ಬಾಟ್ಲಿ ಸಾಕ.
ನೋಡಪ್ಪ, ನಮ್ಮ ಸಮಸ್ಯೆ ಭಾಳ ಅದಾವ. ನಾವ್ ರೊಕ್ಕ ಕೊಡ್ತೀವಿಲ್ಲ, ನಾವೇನ ತಂಬರ್ಲಿ, ಬಕೆಟ್ ತಂಬರ್ಲಿ, ತಾಟ್ರ ತಂಬರ್ಲಿ, ಹಾಕೊಡ್ದಷ್ಟು ಮಾಡಿ ಮುಚ್ಕೊಂಡ್ ಹಾಕ್ಲೆ. ಮತ್ತೊಂದು ನೆತ್ತಿ ಹೊಡೆದ ಮಾಡ ಶಿರ್ವಾನ್ ಹೊರಕ್ ಹೋಗೋದ್ ನೀನ್ ನೆತ್ತಿ ಹೊಡೆದಂದ್ರ
ಮಗನ ದುಗ್ಗ ಹೊಡೆದೆ ಅಂದ್ರ ನೋಡೆ ಸುಮ್ಮನ ಹೊರಗ್ ಬರ್ತೈತಿ.
ಹಾಕ.
ಹೌದ? ಇದಕ್ಕ
ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಗೊಜ್ಜಾಕ.
ಎಲ್ಲಿ
ಹುಡುಗಿ ಬ್ರೇಕಪ್ ಅಂದಾಳ, ಅದಕ್ಕೆ ಆಕಿ ಮನಿಗೆ ಹೋಗಿ ಬೆಂಕಿ ಒಂಚೂರು ಬೆಂಕಿ ಹಚ್ತಾವ ನಾ
30 ರೂಪಾಯ್ದಲ್ಲ 100 ರೂಪಾಯಿ ಹಾಕ್ತೀನಿ, ಇನ್ನೂ ಸ್ವಲ್ಪ ಸುರಿದ್ ಬಾ.
ಹಂಗಂದೆ.
ಹಾ
ಹಾ
ಅಣ್ಣ ಬಾಯಿಲ್. ಹೌದಾ, ಹುಡುಗಿ ಮನಿ ಎಲ್ಲೈತಿ?
ಇಲ್ಲ ಸಣ್ಣ ಓಣಿ.
ಸಣ್ಣ ಓಣಿ?
ಹಾ
ಸಣ್ಣ ಓಣ್ಯಾಗ ಯಾವ ಮನಿ?
ಅದ ನೀಲಿ ಬಣ್ಣ ಹೊಡೆದಾರಲ್ಲ ಆ ಮನಿ.
ನಮ್ಮ ಹುಡುಗಿನೂ ಅಲ್ಲೇ ಇರ್ತಾಳೆ. ಸಣ್ಣಕ್ಕಿ ಏನ್ ದೊಡ್ಡಕ್ಕಿ?
ದೊಡ್ಡಕ್ಕೆ.
ಅಣ್ಣ ಫಸ್ಟ್ ಮನಿಗ್ ಬೆಂಕಿ ಹಚ್ಚ.
ಯಾಕ?
ದೊಡ್ಡಕ್ಕಿ ನಿನಗ್ ಮೋಸ ಮಾಡ್ಯಾಳ, ಸಣ್ಣಕ್ಕಿ ನನಗ್ ಮೋಸ ಮಾಡ್ಯಾಳ.
ಹಾ, ಅಯ್ಯೋ ಒಂದ್ ನೋಡ್ದಮ್ಮ ಈಗ.
ಹೋಗು ನೋನ್ ಹಡ ಇರ್ಲಿ. ನನ್ ಮಗಳ ಅವಂಗೂ ಮೋಸ ಮಾಡ್ಯಾಳ, ಅವ್ರ ಅಕ್ಕ ನನ್ಗ ಅವ್ರ ತಂಗಿ ಮೋಸ ಮಾಡ್ಯಾಳ. ಬೆಂಕಿ ಹಚ್ಚಿಲ್ಲ ಅವ. ರೂಪಾಯಿ ಕಳ್ಸಿ ನಾವು. ಹಾ ಬಂದ ಇವನ್ ಅಂಬಾಸೆಡ್ರಿ ಫುಲ್ ಟ್ಯಾಂಕ ಮಾಡಿಸ್ತಾನ.
ಪೆಟ್ರೋಲ್ ಹಾಕು.
ಫುಲ್ ಟ್ಯಾಂಕ್ ಅಣ್ಣ
ಏ ಮಾಡ ಮಗನ, 10 ರೂಪಾಯ್ದ ಹಾಕ.
10 ರೂಪಾಯಿದೆ. ನೀನ್ ಅಂಬಾಸೆಡರ್ ಎಲ್ ತಡಿಬೇಕದ?
ಏ ಎಲ್ಲ ತಡಿದಿ ತಗೋರು, ಗೊತ್ತೈತಿ. 10 ರೂಪಾಯ್ದ ಹಾಕ್ ನೀ.
10 ರೂಪಾಯಿದ ಹಾಕ್ಸಿದೆ ಇಲ್ಲಿಂದ ಅಲ್ಲಿ ಮಠ ಹೋದ್ರೊಳಗ ಪೆಟ್ರೋಲ್ ಖಾಲಿ ಆಕೈತದ. ನೀ ಇರುದ ಯಾ ನಮನಿ ಕ್ವಿಂಟಲ್ ಇದ್ದಂಗ ನೀನಿ. 100 ರೂಪಾಯಿ ಇಲ್ಲ, 200 ರೂಪಾಯಿ ಹಾಕಸ್.
10 ರೂಪಾಯ್ದ ಹಾಕ್ಲಿ, ಜಾಸ್ತಿ ಮಾತಾಡೋಗ್ಬೇಡ.
ಏನ 10 ರೂಪಾಯಿದ ಹಾಕುಲು? ನಾವೆಂತೆಲ್ಲ ಚಿಲ್ಲರ್ ಬುದ್ಧಿ ಇಲ್ಲ ನಮ್ಗ. ಏನಿದ್ರು 200, 300, 400, 500, 100.
ದೋಸ್ತ ಬಾಯ್ಲಿ, ದೋಸ್ತ ಬಾಯ್ಲಿ, ನನ್ನ ಕಡೆ 10 ರೂಪಾಯಿ ಅಷ್ಟದ.
10 ರೂಪಾಯಿ. ಇವೇನ್ 3 ಫೋನ್
ಏ ಯಾಕ್ಲಿ,
ಇವೇನ್ 3 ಫೋನ್ ಎದಕ್ ಇಟ್ಕೊಂಡ್ರಿ ಮತ್ತೆ? ಅದ್ರೊಳಗ ಒಂದ್ ಫೋನ್ ಕೊಡ್ರಿ, ಫುಲ್ ಟ್ಯಾಂಕ್ ಮಾಡಿ ಕಳಿಸ್ತೀನಿ.
ಯಾವ್ದು ಬೇಕಲಿ ನಿಂಗೆ ಫೋನ್?
ತೋರಿಸ್ರಿ. ಅಲ್ಟ್ರಾ ಕೊಡ್ರಿ, ಅಲ್ಟ್ರಾ ಅಲ್ಟ್ರಾ ಒಟ್ಟು ಚಲೋ ತಂದ್ ತಿಳ್ಕೊಂತೀನಿ.
ಏ ಹಡ್ಸಿಗೆ, ಆ ಫೋನ್ಯಾಗ ನಿನ್ ಪೆಟ್ರೋಲ್ ಪಂಪ ಬರ್ತಿದ್ಲಿ.
ಹಾ ಇಷ್ಟೆಲ್ಲಾ ಮಾತಾಡತ್ತಿ, ಪೆಟ್ರೋಲ್ ರೊಕ್ಕ ಕೊಟ್ಟು ಹೋಗಲ್ಲ.
ನಾ ಏನಂದೆ ನಿಂಗೆ
ಮತ್ತೆ ಪೆಟ್ರೋಲ್ ಹಾಕಿಸ್ಕೊಂಡ್ ಹೋಗ, ಪೆಟ್ರೋಲ್ ರೊಕ್ಕ ಕೊಟ್ಟೆ.
ಆಗಲೇ? ಸುಮ್ ಸುಮ್ಕೆ ಏನಂದೆ ನಾನು? 10 ರೂಪಾಯಿ ಐತಿಲ್ಲಿ ಸಾಕಂತೆ.
ಏ ತಗೋ ನಿನ್ ಫೋನ್ ತಗೋ.
ಫೋಟೋ ಹೊಡ್ಕೊಂಡಿಲ್ಲ.
ಫೋಟೋ ಹೊಡ್ಕೊಂಡ್ರೆ ಏನಾತೆ?
ಅದ 1.5 ಲಕ್ಷ ಫೋನ್ ಅದ. ಏನ ನಾ ಏನ್ ಹೇಳತ್ತೀನಿ, ಫೋಟೋ ಹೊಡ್ಕೊಂಡಿಲ್ಲ ಈಗ.
ಹಾ
ಆತ ಟಾಕಿ ಫುಲ್ ಮಾಡ್ಬೆ.
ಹಾ ಫೋಟೋ ಹೊಡ್ಕೊಂಡಿದ್ ತಪ್ಪು ಮಾಡಿದ್ಯಾನ? ನಂಗ ಆಗೋಂಗಿಲ್ಲ ಫುಲ್ ಟ್ಯಾಂಕ್ ಮಾಡಕ್. 10 ರೂಪಾಯ್ದ ಹಾಕ್ತೇನಿ ತಗೋ. ನೀನ್ ಅಲ್ಟ್ರಾ ಫೋನ್ ತಗೋ ನೀನ್.
ಅದ ಆತಲಿ, ಹೆಂಗ್ ಬಂದಿ?
ಆಯ್ತು ತಗೋ, 10 ರೂಪಾಯ್ದ ಹಾಕ್ತೇನಿ. ಟ್ಯಾಂಕಿ ಹುಚ್ಚು ನಿಂದ. ಆ ಟ್ಯಾಂಕಿ ಅಲ್ಲೋ, ಪೆಟ್ರೋಲ್ ಟ್ಯಾಂಕಿ ಹುಚ್ಚೆ.
ಆ ಸೀದಾ ಹೇಳ ಹಾಕ.
ಎಂತ ಮಂದಿಪ್ಪ. ಆಯ್ತ್ ನೋಡ.
ಏ ಬಾಲಿ ಸ್ವಲ್ಪ ಆ ಕಡೆ ಹೋಗ್. ಪೈಪ್ ಹೆಂಗ್ ಹೋಗಿದ್ ನೋಡದ ಅಲ್ಲಿ ಸ್ವಲ್ಪ ಯಾವಾಸ್ ಹೇಳ್ತೀನಿ. ಯಾವಾಸ್ ಯಾಬಾಸ್ಲಿ 5 ಕಿಲೋಮೀಟರ್ ಜಾಸ್ತಿ ಹೋಗ್ತೈತಿ.
ಓ
ಯಾಬಾಸೆ,
100 ರೂಪಾಯಿ ಇನ್ನೂ ಒಂದ್ ಸ್ವಲ್ಪ ಹೊತ್ತಕ್ಲೇನ?
ಹಾ ಯಾಬಾಸೆ, ಹಾ ತಗೋ.
ಸಾಕ್ ಬಿಡೆ, ನಂದೊಂದ್ ಸ್ವಲ್ಪ ಹಾಕ್ಲೇನ?
ಏ ಹೋಗ್ಲಿ ತಗೋ, ಹಿಡೀದ ಒಂದ.
10 ರೂಪಾಯಿ ಕೊಡೆ. ಅವನು ಹಡ ಮೂರ್ ಮೂರ್ ಫೋನ್ ಇಟ್ಕೊಂಡಾನೆ.
ಏ ತಗೊಲಿ.
ಹಾ ಇರ್ರಿತು, 10 ರೂಪಾಯಿ ಕೊಡಕ್ ಜಿಪುನ್ ಮಾಡತಾನಪ್ಪ.
ಏ ರೊಕ್ಕ ಹೌದಿಲ್ಲ ಅಲ್ಲಿ ಅದು.
ಇನ್ನೊಮ್ ನಮ್ ಪೆಟ್ರೋಲ್ ಪಂಪಿಗೆ ಬರಾಕ್ ಹೋಗ್ಬೇಡ ನೀ.
ನೀನ್ ಹೇಳ್ತಿಲ್ಲ ಅದು ನಂಗೆ. ನಾಳೆ ಕಾರ್ ತಗೊಂಡ್ ಬರ್ತೀನಿ.
ಹಾ, ಅದಕ್ಕೆ 5 ರೂಪಾಯಿದ್ ಹಾಕ್ಬೇಕನ ಪೆಟ್ರೋಲ್?
15 ರೂಪಾಯಿ ಹಾಕ್ಬೇಕು.
ಆಯ್ತು ಹಾಕ್ತೀನಿ, ಹೋಗ್ರಿ ಹೋಗ್ರಿ.
ಹಿಂಗ್ ಬಾ ದಾರಿಗೆ.
ಎಂತೆಂತವ್ರು ಬರ್ತಾರ ನೋಡಿ ಗಿರಾಕಿ. 2 ರೂಪಾಯಿದ್ ಹಾಕ್ಬೇಕಣ.
ಫುಲ್ ಮಾಡಿ, ಫುಲ್.
ಫುಲ್ ಫುಲ್
ಹಾ.
ತೆಗಿಯಣ
ಎಲ್ಲಿ?
ಇದು ತೆಗಿಯಣ.
ಏ, ಇದು ಫುಲ್ ಮಾಡ್ಲಿ.
ಈಗ ಫುಲ್ ಮಾಡ್ಬೇಕ? ಏನು ಅಣ್ಣ, ನೀ ಫುಲ್ ಟ್ಯಾಂಕ್ ಮಾಡಿಸ್ತಿ ಅಂತಂದ್ ಏನೇನೋ ಕನಸು ಇಟ್ಕೊಂಡಿದ್ಯಾಣ. ಇರ್ಲಿ ತಗೋಪ, ಕೊಡು ಬಾಟ್ಲಿನ.
ಇರೋ ಬರ್ತಿದ್ದಿಲ್ಲ.
ಬರ್ತಿ ತಗೋ, ಹಿಡಿ. ರೊಕ್ಕ ಕೊಡ್ನ.
ನೀ ಶಂಕರನ್ ಮಗ ಅಲ್ಲ?
ಹೌದಣ್ಣ,
ನಿಮ್ಮಪ್ಪ ನಂಗೆ ಭಾಳ ಪರಿಚಯ.
ನನಗೂ ಭಾಳ ಪರಿಚಯನ.
ಹಾ, ನಿಮ್ಮಪ್ಪ ನಂಗೆ ಹೇಳಿದ್ದ,
ಏನಂತೆ?
ನನ್ನ ಮಗ ಪೆಟ್ರೋಲ್ ಪಂಪ್ ಒಳಗೆ ಕೆಲಸ ಮಾಡ್ತಾನ, ಅಲ್ಲಿ ಹೋದೆ ಅಂದ್ರೆ ಫ್ರೀ ಹೋಗಿ ಪೆಟ್ರೋಲ್ ಹಾಕೊಂಡು ಹೋಗಂತೆ.
ಹಾ, ಹಿಂಗ ಹೇಳ್ಕೊಂತ ಅಡ್ಡಾಡತಾನವ. ನನಗೂ ಹೇಳಿದ್ದ ಅಣ್ಣ ನಮ್ಮಪ್ಪ,
ಏನಂತ?
ಬೆಳಗ್ಗೆ ಒಬ್ಬ ಬಾಟ್ಲಿ ತಗೊಂಡ್ ಬರ್ತಾನೆ 20 ರೂಪಾಯಿಗೆ ಪೆಟ್ರೋಲ್ ಹಾಕಿಸ್ಕೊಳಕ.
ಹಾ.
20 ರೂಪಾಯಿ ತಗೋಬೇಡ, 500 ರೂಪಾಯಿ ತಗೋ ಕಡೆ ಅಂತಂದ.
ಹಾ, ಏನಾಗಲ್ಲ ಅದ, ಇನ್ನೂ ಬರ್ಬೋದು ನೋಡು.
ನೋಡ್ ಹೆಂಗಿಟ್ಟ ಬಾಡ್ಯಾನ್ ಮಗ ಗೂಟ.
ತೊಡಿ.
ಬಾಡ್ಯಾನ್ ಮಗ ನನಗ ಗೂಟ ಇಡಾಕ್ ಬಂದಿದ್ದ, ಹೊಳ್ಳೆ ಹೆಂಗ್ ಕಳ್ಸಿದ ನೋಡ ಹಂಗಿಟ್ಟ. ಯಾರ್ಲೇವ?
ಅಣ್ಣ, ಒಂದು ಆಯಿಲಿನ ಡಬ್ಬಿ ಕೊಡೆ.
ಐಲ್ಯಾಂಡ್ ಬಿ ನಿನಗೆ ಎದಕ್ ಬೇಕಲಿ ಅದೇ?
ಸೈಕಲ್ ಚೈನಿಂಗ್ ಹಾಕಾಕ.
ಆ ನನ್ ಪೆಟ್ರೋಲ್ ಪಂಪ್ದಾಗ ಎಂತೆಂತವ್ರು ಬರ್ತಾರ ನೋಡು ಬಾಡ್ಯಾನ್ ಮಕ್ಳು. ಏ ಚಲೋ ಆಯಿಲ್ ತಗೊಂಡ್ ಏನ್ ಮಾಡ್ತಿ? ಗ್ಯಾರೇಜ್ ದಾಗ ಕೆಟ್ಟಿದ್ದು ಎಲ್ಲಿ ಇರ್ತೈತಿ, ಅದ ಹಾಕೊಂಡ್ ಬಾ.
ಅದ್ ತಗೊಂಡು ಮುಕ್ಳ್ಯಾಗ ಹಾಕು, ಹೊಸದ್ ಕೊಡೋದು.
ನನಗ.